ದೇಶಾದ್ಯಂತ ಇಂಡಿಗೋ ವಿಮಾನಗಳ ಹಾರಾಟದಲ್ಲಿ ವ್ಯತ್ಯಯ ಉಂಟಾಗಿದೆ, ಸಂಚಾರ ರದ್ದಾಗಿದೆ. ಹಾಗಾಗಿ ಪ್ರಯಾಣಿಕರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಕಳೆದ 3 ದಿನಗಳಿಂದ ನಾವು ನೋಡ್ತಾನೆ ಇದ್ದೀವಿ, ಬರೀ ಏರ್ಪೋರ್ಟ್ ಅಷ್ಟೇ ಅಲ್ಲ, ಬಸ್ ಸ್ಟಾಪ್ಗಳು, ರೈಲ್ವೆ ಸ್ಟೇಷನ್ಗಳಲ್ಲೂ ಕೂಡ ಜನರೇ ಕಾಣಿಸ್ತಾ ಇಲ್ಲ. 550 ಇಂಡಿಗೋ ವಿಮಾನಗಳ ಸಂಚಾರ ರದ್ದಾಗಿದೆ. ಬೆಂಗಳೂರು ಸೇರಿ ಹಲವೆಡೆ ಪ್ರಯಾಣಿಕರು ವಿಲ ವಿಲ ಅಂತ ಒದ್ದಾಡ್ತಾ ಇದ್ದಾರೆ. 3 ದಿನ ಆಯಿತು, 550 ಇನ್ನೂ ಜಾಸ್ತಿನೇ ಆಗಿರುತ್ತೆ. ಈಗ ಬೆಂಗಳೂರಿನಿಂದ ಹೋಗಬೇಕಾಗಿದ್ದ 205 ವಿಮಾನಗಳು ಕೂಡ ರದ್ದಾಗಿದೆ. ದೆಹಲಿಯಲ್ಲಿ 95, ಮುಂಬೈನಲ್ಲಿ 85, ಹೈದರಾಬಾದಿಂದ 68, ಪುಣೆ 16, ಅಹಮದಾಬಾದ್ 5, ಕೋಲ್ಕತ್ತಾದಿಂದ 4 ವಿಮಾನಗಳು ಹೋಗಬೇಕಾಗಿತ್ತು, ರದ್ದಾಗಿದೆ. ಇಂಡಿಗೋ ವಿಮಾನ ಸಂಸ್ಥೆ ವಿರುದ್ಧ ಪ್ರಯಾಣಿಕರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಏರ್ಪೋರ್ಟ್ನಲ್ಲಿ ಆಹಾರಕ್ಕಾಗಿ ಜನರು ಸರತಿ ಸಾಲಲ್ಲಿ ನಿಂತ್ಕೊಂಡಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ಹರಿಬಿಟ್ಟಿದ್ದಾರೆ ಉದ್ಯಮಿಯೊಬ್ಬರು. ನೋಡಿ, ಸಾವಿರಾರು ವಿಮಾನಗಳು ಹಾರಾಟ ರದ್ದಾಗ್ಬಿಟ್ಟಿದೆ. ಕಾರಣ ಕೇಳಿದ್ರೆ ಸ್ವತಃ ಅವ್ರ ಪೈಲಟ್ ಅವ್ರಿಗೆ ಗೊತ್ತಿಲ್ವಂತೆ, ಆ ವಿಮಾನ ಓಡಿಸ್ತಾರಲ್ಲ ಅವ್ರಿಗೆ. ಅಂದರೆ ರೋಸ್ಟಿಂಗ್ ಪದ್ಧತಿ ಇದೆ ಅವರಲ್ಲಿ. ಈಗ ಶಿಫ್ಟ್ ವೈಸ್ ಕೆಲಸ ಮಾಡುವಂಥವ್ರು ಅದರಲ್ಲೂ ಕೂಡ ಇದ್ದಾರಲ್ವಾ, ಹಾಗಾಗಿ ಅಲ್ಲಿ ಸ್ವಲ್ಪ ಏನೋ ಹಿಂದೆ ಮುಂದೆ ಆಗ್ತಾ ಇದೆ ಅನ್ನೋದು. ಆಮೇಲೆ ಕೆಲವೊಂದಿಷ್ಟು ಟೆಕ್ನಿಕಲ್ ಪ್ರಾಬ್ಲಮ್ ಕೂಡ ಕಂಡು ಬರ್ತಾ ಇದೆ ಮತ್ತು ಹವಾಮಾನದ ಬದಲಾವಣೆಗಳು. ಕೆಲವೊಬ್ಬರು ಭಜನೆ ಮಾಡಿಬಿಟ್ರು ಏರ್ಪೋರ್ಟ್ನಲ್ಲೇ, ಜೊತೆ ಕೆಲವೊಬ್ಬರು ಹಿಡಿಶಾಪವನ್ನು ಹಾಕ್ತಾ ಇದ್ರು. ನೋಡಿ, ದೆಹಲಿಯ ವಿಡಿಯೋ ನೋಡ್ತಾ ಇದ್ವಿ ನಾವು ಏರ್ಪೋರ್ಟ್ನದ್ದು. ಮಧ್ಯಭಾಗದಲ್ಲಿ ಹೈದರಾಬಾದ್ ನೋಡ್ತಾ ಇದ್ವಿ, ಕುತ್ಕೊಂಡು ಭಜನೆ ಮಾಡಿಬಿಟ್ಟಿದ್ದಾರೆ ಪ್ರಯಾಣಿಕರು. ಮುಂಬೈನಲ್ಲೂ ಕೂಡ ಅಷ್ಟೇ ಪರಿಸ್ಥಿತಿ ಹೊರತಾಗಿರಲಿಲ್ಲ. ಪ್ರಯಾಣಿಕರು ಸರತಿ ಸಾಲಲ್ಲಿ ನಿಂತಿದ್ರು ಟಿಕೆಟನ್ನು ಕ್ಯಾನ್ಸಲ್ ಮಾಡಬೇಕು ಅಂತ. ನೋಡಿ, ಈ ಇಂಡಿಗೋ ಈ ವಿಮಾನ ಇದೆಯಲ್ವಾ, ಅಂದರೆ ವಿಮಾನಯಾನ ಸಂಸ್ಥೆ ಇದೆಯಲ್ವಾ, ಇದು ದೇಶದಲ್ಲೇ ಜಾಸ್ತಿ ವಿಮಾನಗಳನ್ನು ಹಾರಾಡಿಸುವಂಥ ಒಂದು ಸಂಸ್ಥೆ ಇದು. ಯಾಕಂತ ಹೇಳಿದ್ರೆ ನೋಡಿ, ಈಗ 2200ಕ್ಕಿಂತ ಹೆಚ್ಚು ವಿಮಾನಗಳನ್ನು ಹಾರಾಟ ಮಾಡುತ್ತೆ. ಪೈಲಟ್ ಕೆಲಸದ ಅವಧಿ ಕೂಡ ಕಡಿತ ಮಾಡಲಾಗಿದೆ ವಿಮಾನಗಳು, ಹಾಗಾಗಿ ವ್ಯತ್ಯಯ ಉಂಟಾಗಿದೆ ಅಂತೆ. ಪೈಲಟ್ಗಳಿಗೆ ವಿಶ್ರಾಂತಿ ಕೊಟ್ಟು ಅಪಘಾತ ಇಳಿಕೆಗೆ ಪ್ಲಾನನ್ನು ಮಾಡಿದ್ದಾರೆ. ಅಂದರೆ ವಿಶ್ರಾಂತಿ ಕೊಡಬೇಕ್ರಿ ಅವರಿಗೆ, ವಾರದಲ್ಲಿ 38 ಗಂಟೆ ಅಷ್ಟೇ ವಿಶ್ರಾಂತಿ ಅವರು. ಸಂಭವಿಸಬಹುದಾದ ಅಪಘಾತ ಕಡಿಮೆಗೊಳಿಸುವಂಥ ಉದ್ದೇಶ. ನವೆಂಬರ್ 1ರಿಂದ ವಿಮಾನದ ಕೆಲಸದ ಸಮಯದ ಮಿತಿ ನಿಯಮ ಜಾರಿ ಮಾಡಲಾಗಿದೆ. ನಿಯಮದ ಪ್ರಕಾರ ಸಿಬ್ಬಂದಿ ದಿನಕ್ಕೆ 8 ಗಂಟೆ ಮಾತ್ರ ಕೆಲಸ ಮಾಡಬೇಕಾಗತ್ತೆ. ಆದರೆ ಒಬ್ಬ ಪೈಲಟ್ ವಾರಕ್ಕೆ 35 ಗಂಟೆ, ತಿಂಗಳಿಗೆ 125 ಗಂಟೆ, ವರ್ಷಕ್ಕೆ 1000 ಗಂಟೆ ಮಾತ್ರ ಹಾರಾಟವನ್ನು ಮಾಡಬಹುದು. ನೋಡಿ, ಅವ್ರದ್ದು ದಿನ 10ರಿಂದ 13 ಅವರ್ ಕೆಲಸ ಮಾಡಬೇಕು ಅವರು ಪೈಲಟ್ಗಳು. ಕೆಲವೊಂದಿಷ್ಟು ನಿಯಮಗಳನ್ನು ಕೂಡ ಜಾರಿಗೆ ತಂದಿದ್ದಾರೆ. ಈಗ 6 ವಿಮಾನಗಳ ಬದಲು 2 ಬಾರಿಗೆ ಇಳಿಸಲಾಗಿದೆ. ಹೀಗಾಗಿ ರಾತ್ರಿ ವೇಳೆ ಹೆಚ್ಚು ವಿಮಾನ ನಡೆಸೋಕೆ ಪೈಲಟ್ಗಳಿಲ್ಲ, ನೈಟ್ ಶಿಫ್ಟ್ ಮಾಡಲಿಕ್ಕೆ. ಜೊತೆಗೆ ಪೈಲಟ್ ಕೊರತೆಯಿಂದ ವಿಮಾನ ರದ್ದಾಗಿದೆ, ಇದು ಕೂಡ ವಿಳಂಬಕ್ಕೆ ಕಾರಣ ಅನ್ನೋದು ಗೊತ್ತಾಗ್ತಾ ಇದೆ. ಪೈಲಟ್ ಕೊರತೆ ಅಷ್ಟೇ ಅಲ್ಲ, ಚೆಕ್ ಇನ್ ಸಮಸ್ಯೆ ಕೂಡ ಅಲ್ಲಿ ಉಂಟಾಗ್ತಾ ಇದೆ. ಜೊತೆಗೆ ಪೈಲಟ್ ಕೆಲಸದ ಅವಧಿ ಕಡಿತದಿಂದ ವಿಮಾನಗಳಲ್ಲಿ ವ್ಯತ್ಯಯ ಉಂಟಾಗ್ತಾ ಇದೆ.
ನೋಡಿ, ಈಗ ಪೈಲಟ್ಗಳಿದಾರಲ್ವ, ಅವ್ರಿಗೂ ರೆಸ್ಟ್ ಬೇಕ್ರಿ. ವಾರಕ್ಕೆ ಬರೀ 38 ಗಂಟೆ ಅಷ್ಟೇ ರೆಸ್ಟ್ ಸಿಗ್ತಾ ಇತ್ತಂತವ್ರಿಗೆ. ವಾರಕ್ಕೆ ದಿನ 10ರಿಂದ 13 ಅವರ್ ಕೆಲಸ ಮಾಡಬೇಕಿತ್ತು ಅವರು. ಅವರು ಸಿಕ್ಕಾಪಟ್ಟೆ ನಿತ್ರಾಣರಾಗ್ತಾ ಇದ್ರು. ಅವರು ಸ್ವಲ್ಪ ರೆಸ್ಟ್ ಬೇಕಲ್ರಿ ಮೆಂಟಲಿ ಮತ್ತು ಫಿಸಿಕಲಿ. ಹಾಗಾಗಿನೇ ಸಿಬ್ಬಂದಿಗಳ ಕೊರತೆ ಇದೆ ಇಂಡಿಗೋದಲ್ಲಿ. 64% ವಿಮಾನಯಾನ, ನಾವು ವಾಯುಯಾನ ಏನು ಮಾಡ್ತೀವಿ ಅದರಲ್ಲಿ 64% ಇಂಡಿಗೋದು ಪಾತ್ರ ಇದೆ. ಉಳಿದದ್ದು ಇಂಡಿಯನ್ ಏರ್ಲೈನ್ಸ್ ಇದೆ. ಅತಿ ಹೆಚ್ಚು ವಿಮಾನಗಳನ್ನು ಹಾರಾಟ ಮಾಡುವಂಥ ಸಂಸ್ಥೆ ಇದು, 2000ಕ್ಕಿಂತ ಹೆಚ್ಚು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ. ಬೆಂಗಳೂರಿನಲ್ಲೂ ಕೂಡ ಪ್ರಯಾಣಿಕರು ಹಿಡಿಶಾಪವನ್ನು ಹಾಕಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸಾಕಷ್ಟು ಪ್ಲಾನ್ಗಳನ್ನು ಮಾಡಿರ್ತಾರೆ, ಮೊದಲೇ ಎಲ್ಲವೂ ಕೂಡ ಕಾರ್ಯಕ್ರಮಗಳಿಗೆ ಪ್ರಿಪ್ರೇಷನ್ ಮಾಡ್ಕೊಂಡಿರ್ತಾರೆ ಅಥವಾ ಬಿಸ್ನೆಸ್ ಪರ್ಪಸ್ ಹೋಗ್ತಾ ಇರ್ತಾರೆ, ಎಮರ್ಜೆನ್ಸಿ ಅಂತ ಇರುತ್ತೆ. ಆದರೆ ಇಂಡಿಗೋ ವಿಮಾನವನ್ನು ನೆಚ್ಚಿಕೊಂಡಂಥವ್ರು ಅಕ್ಷರಶಃ ಈಗ ಕಣ್ಣೀರು ಹಾಕುವಂಥ ಪರಿಸ್ಥಿತಿ ಬಂದೊದಗಿದೆ. ಎಷ್ಟೋ ಜನ ಯಾತ್ರೆಗೆ ಹೋಗಿದ್ರು, ಅವರು ಕೂಡ ವಾಪಸ್ ಬರೋಕ್ಕಾಗದೆ ಅಲ್ಲಿ ಒದ್ದಾಡ್ತಾ ಇದ್ದಾರೆ. ಹಾಗಾಗಿನೇ ಈಗ ಇಂಡಿಗೋ ವಿಮಾನದಲ್ಲಿ ಈ ರೀತಿ ಸಂಚಾರ ವ್ಯತ್ಯಯ ಆಗಲಿಕ್ಕೆ ಕಾರಣಗಳೇನು ಅಂತ ನಾವು ನೋಡ್ತಾ ಹೋದ್ವಿ. ಅದರಲ್ಲೂ ಸಿಬ್ಬಂದಿಗಳ ಕೊರತೆ ಬಹಳ ಕಾಡ್ತಾ ಇದೆ ಇಲ್ಲಿ. ನೋಡಿ, ಬಹುತೇಕ ಪ್ರಯಾಣಿಕರು ವಿಮಾನದಲ್ಲಿ ಓಡಾಡುವಂಥವ್ರು ಇಂಡಿಗೋಗೆ ಜಾಸ್ತಿ ಹೋಗ್ತಾರೆ. ಯಾಕಂದರೆ ಸ್ವಲ್ಪ ಪ್ರೈಸ್ ನಾವು ನೋಡೋದಂದರೆ ಸ್ವಲ್ಪ ದರವೂ ಕೂಡ ಬೇರೆ ವಿಮಾನಗಳಿಗೆ ಹೋಲಿಸಿದರೆ ಇಲ್ಲಿ ಕಡಿಮೆ ಇರುತ್ತೆ, ಅಂದರೆ ಓಡಾಡುವಂಥ ಖರ್ಚು ಹೋಗಿ ಬರೋದಕ್ಕೆ. ಹಾಗಾಗಿನೇ ಒಂದು ವಾರದ ಮುಂಚೆನೇ ಬುಕ್ ಮಾಡಿದಂಥವ್ರು ಅಥವಾ 4-5 ದಿನದ ಮುಂಚೆ ಬುಕ್ ಮಾಡಿದಂಥವ್ರು ಇವರೆಲ್ಲರೂ ಕೂಡ ಈಗ ಬೇರೆ ಆಪ್ಷನ್ಗಳಿಲ್ಲ. ಯಾಕಂದರೆ ಬೇರೆ ವಿಮಾನಕ್ಕೆ ನಾವು ಬುಕ್ ಮಾಡಬೇಕು ಅಂತ ಹೇಳಿದ್ರೆ ಆಲ್ರೆಡಿ ಎಲ್ಲವೂ ಕೂಡ ಟಿಕೆಟ್ ಸೋಲ್ಡ್ ಔಟು. ಯಾಕಂದರೆ ಇಲ್ಲಿ ಕ್ಯಾನ್ಸಲ್ ಆದಂಥವ್ರು ಸಡನ್ಲಿ ಅಲ್ಲಿ ಹೋಗ್ಬಿಟ್ಟಿದ್ದಾರೆ. ಹಾಗಾಗಿನೇ ಈಗ ಈ ವಿಮಾನಯಾನ ಸಂಸ್ಥೆ ಏನಿದೆ ಇಂಡಿಗೋ, ಸುಮಾರು 20 ವರ್ಷದಿಂದ ಸೇವೆ ಸಲ್ಲಿಸ್ತಾ ಬರ್ತಾ ಇದೆ. ಯಾವತ್ತೂ ಈ ರೀತಿಯಾದಂಥ ಪರಿಸ್ಥಿತಿ ಬಂದಿರಲಿಲ್ಲ ಪ್ರಯಾಣಿಕರಿಗೆ, ಈಗ ಬಂದಿದೆ. ತಾಂತ್ರಿಕ ಸಮಸ್ಯೆಗಳು ಕೂಡ ಕಾಣಿಸ್ತಾ ಇದೆ.